ಮಾಡಿದರೆ ನಮ್ಗೆ ಅಷ್ಟು ಕೊಡೋಕ್ಕಾಗಲ್ಲ ನಾವು ಮೂರು ಸಾವಿರ ಇನ್ನೂರು ರೂಪಾಯಿ ಮಾತ್ರ ಕೊಡ್ತೀವಿ ಅಂತ ಹೇಳಿದರು ಮುರುಗೇಶ್ ನಿರಾಣಿ ಅವರು ಕೂಡ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ ನಮಗೆ ಹೇಳಿದ್ದೆ ಒಂದು ಇವರು ಮಾಡಿದ್ದೇ ಒಂದು ಅಂತ ಏನಿಲ್ಲ ಅವರು ಎದುರುಗಡೆನೇ ಹೇಳಿರೋದು ಹೇಳಿದಿರೋದು ಒಂದು ಮಾಡಿರೋದು ಒಂದಲ್ಲ ಅವರು ಹೇಳಿದ್ರು ಹೇಳಿದೀನಿ ಸಿ ಅವರು ಜೂಮ್ನಲ್ಲಿ ಬಂದು ಜಿಲ್ಲಾಧಿಕಾರಿ ಹೇಳೋವರ್ಗೂ ಕೂಡ ಒಪ್ಪಿರಲಿಲ್ಲ ಮೂರು ಸಾವಿರ ಇನ್ನೂರು ರೂಪಾಯಿ ಜಿಲ್ಲಾಧಿಕಾರಿ ಬಂದು ಮೇಲೆ ಒಪ್ಕೊಂಡ್ರು ನಾನು ಭಾಳ ಸ್ಪಷ್ಟವಾಗಿ ಹೇಳಿದ್ದೀನಿ ಐವತ್ತು ರೂಪಾಯಿನ ಫ್ಯಾಕ್ಟ್ರಿಯವ್ರು ಕೊಡಬೇಕು ಸರ್ಕಾರ ಐವತ್ತು ರೂಪಾಯಿ ಕೊಡ್ತದೆ ಡಿ ಸಿ ಏನು ಹೇಳಿದ್ದಾನೆ ಹತ್ತು ಪಾಯಿಂಟ್ ಎರಡು ಐದಕ್ಕೆ ಮೂರು ಸಾವಿರದ ನೂರು ರೂಪಾಯಿ ಪ್ಲಸ್ ನೂರು ರೂಪಾಯಿ ಈಗ ನಾವು ನಿನ್ನೆ ತೀರ್ಮಾನ ಮಾಡಿರೋದು ನೂರು ರೂಪಾಯಿ ಮೇಲೆ ಹತ್ತು ಪಾಯಿಂಟ್ ಎರಡು ಐದು ರಿಕವರಿ ಇದ್ರೆ ರಿಕವರಿ ಇದ್ರೆ ಹನ್ನೊಂದು ಪಾಯಿಂಟ್ ಎರಡು ಐದು ರಿಕವರಿ ಇದ್ದರೆ ಮೂರು ಸಾವಿರದ ಇನ್ನೂರು ಪ್ಲಸ್ ಮೂರು ಸಾವಿರದ ಇನ್ನೂರು ಪ್ಲಸ್ ನೂರು ಡಿ ಸಿ ಮೂರು ಸಾವಿರದ ಇನ್ನೂರು ಹೇಳಿದ್ರು ಬೆಳಗಾಂಬನ ಡಿ ಸಿ ಅದ್ರ ಮೇಲೆ ನೂರು ರೂಪಾಯಿ ಅಂದರೆ ಮೂರು ಸಾವಿರದ ಮುನ್ನೂರು ರೂಪಾಯಿ ಮಾಲೀಕರು ಕೊಡೋಕ್ಕಾಗಲ್ಲ ಆದೇಶದಲ್ಲಿ ಉಲ್ಲೇಖ ಮಾಡಿ ರೈತರು ಕೊಡ್ಸಕ್ಕೆ ಈಗ ಆದೇಶ ಇಶ್ಯೂ ಆಗ್ತದೆ ಅಲ್ಲಿ ಹೋಗಿ ರೈತರಿಗೆ ನಮ್ಮ

ಸರ್ಕಾರ ಬೇರೆ ವಿಚಾರಗಳ ಬಗ್ಗೆ ಒಂದು ಸಪ್ರೇಟ್ ಮೀಟಿಂಗ್ ಮಾಡೋಣ ಅಂತ ಅದರಲ್ಲಿ ಚರ್ಚೆ ಮಾಡೋಣ ಸರ್ ನಗರದಲ್ಲಿ ಸಿಗ್ತದೆ ಉಮೇಶ್ ರೆಡ್ಡಿ ಇರಬಹುದು ಇಲ್ಲ ನನಗೆ ಕೇಳಿ ಹೇಳ್ತೀನಿ